ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ರಿ, ಇಲ್ಲೇ ಒಂದು ನಮ್ಮ ಹತ್ರ ಒಂದು ನಬಿಯವರ ಒಂದು ದುವಾ ಬಂದಿತ್ತು ರೀ ನಮ್ಮ ಕಡೆ. ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಏನಾರ ಅವ್ರಿಗೆ ಅತಿ ಕಷ್ಟ ಬಂತು, ಅತಿ ಕುತ್ತಿಗೆ ಬರುವಂಥದ್ದು ಒಂದು ಏನೋ ಒಂದು ಹಾದ್ಸಾ ಆತು, ಅವರೊಂದು ಈ ಒಂದು ಅಮಲ್ ಮಾಡ್ತಿದ್ರಿ. ನಬಿ ನಬವಿಯವರ ಅಮಲೇ ನಬಿ ಅಂತಂತಾರೆ, ನಬವಿ ಅಂಥೇಳಿ. ಏನಿಲ್ಲ ನೋಡ್ರಿ, ಎಷ್ಟೇ ಕಷ್ಟ ಬರಲಿ, ಈಗ ಏನು ಮಾಡಿದರೂ ಅಸಾಧ್ಯವಾದಂಥ ಕಷ್ಟ, ಅಸಾಧ್ಯವಾದಂಥ ನೋವು, ಅಸಾಧ್ಯವಾದಂಥ ಒಂದು ಸಮಸ್ಯೆ ಅಂತ ಬಂದಾಗ ರೀ, ಈ ನ ಅಮ್ ನಬ್ ನಬವಿ ಅಮ್ಲೆ ಅಮ ಅಮಲೆ ನಬವಿ ಅಂತೇಳ್ರಿ. ಏನಿಲ್ಲ ನೋಡ್ರಿ, ಯಾರಾದರೂ ನಮ್ಮ ಮುಸ್ಲಿಮ್ಸ್ ನೋಡಿದರು, ಮುಸಲ್ಮಾನ್ ಬಾಂಧವರು ನೋಡ್ರಿ, ನಮ್ಮ ಹಿಂದೂ ಬಾಂಧವರು ನೋಡ್ರಿ, ಕಷ್ಟದಲ್ಲಿರೋರೆಲ್ಲರೂ ನೋಡ್ರಿ ಇದನ್ನ ವಿಡಿಯೋ. ಮೊದಲ ಮತ್ತು ಎರಡು ರೀ, ದರುದಲ್ಲಮ್ಮ ಸೊಲೆಲಾಲ್ ಮೊಹಮ್ಮದೀನ್, ದರುದಲ್ಲಮ್ಮ ಸೊಲೆಲಾಲ್ ಮೊಹಮ್ಮದೀನ್, ದರುದಲ್ಲಮ್ಮ ಸೊಲೆಲಾಲ್ ಮೊಹಮ್ಮದೀನ್ ಅಂತ ಓದಿರಿ. ಯಾ ರೆಹಮಾನು ಯಾ ರಹೀಮು ಬಿಹಕ್ಕಿ ಬಿಸ್ಮಿಲ್ಲಾಹಿರ್ ರಹಮಾನಿ ರಹೀಮ್, ಯಾ ರೆಹಮಾನು ಯಾ ರಹೀಮು ಬಿಹಕ್ಕಿ ಬಿಸ್ಮಿಲ್ಲಾಹಿರ್ ರಹಮಾನಿ ರಹೀಮ್ ಅಂತ ಓದ್ಬೇಕ್ರಿ. ನೂರು ಸರಿ ಓದ್ಬೇಕ್ರಿ. ಇದು ಓದಿ ಸಮಸ್ಯೆ ಆಗಿರ್ತದಲ್ರಿ, ಆ ಥರ ಓದೋದ್ರಿಂದ ಯಾವುದೇ ಬಂದಂಥ ಸಮಸ್ಯೆ ನೀರಿನ ಗತೆ ಕರಿಗೆ ಹೋಗ್ತದೆ ಅಂತ ಹೇಳ್ತಾರೆ ರೀ. ಆದ್ರೆ ಭಕ್ತಿಯಿಂದ ನಾವು ಓದ್ಬೇಕ್ರಿ ಅಷ್ಟೇ. ನಾವು ನಿಜವಾಗ್ಲೂ ನಮ್ಮ ದೇವ್ರ ಜೋಡಿ ಮಾತಾಡಕೊಂತೀವೇನೋ ಅನ್ನೋ ಅನ್ನೋ ಭಾವನೆಯಿಂದ ಓದಬೇಕೇ ವಿನಃ ಒಂದೇನೋ ಒಂದು ನಿಗ್ಲೆಕ್ಟ್ ಮಾಡಿ ಮನಸ್ಸಿಲ್ದ ಓದೋದ್ರಿಂದ ಯಾವುದೇ ಒಂದು ಭಕ್ತಿ ಮುಟ್ಟಂಗಿಲ್ಲ ರೀ. ನಮಗೀಗ ಏನೇ ಒಂದು ಇದ್ದಿದ್ರೂ ನಮ್ಮ ನಿಜವಾಗ್ಲೂ ನಮ್ಮ ಮಾತು ದೇವ್ರು ಕೇಳಾಕುಂತಾನೇನೋ ಅನ್ನುವರ ಥರ ನಾವು ಬೇಡ್ಕೋಬೇಕ್ರಿ ದೇವ್ರ ಹತ್ರ. ಯಾರಾದರೂ ಇದನ್ನು ಕೇಳ್ತಿದ್ರಂದ್ರೆ ನೀವು ನಿಮ್ಮ ಒಂದು ಸಮಸ್ಯೆಯನ್ನು ಈ ಥರ ದುವಾ ಮಾಡಿ ನೀವು ಪ್ರಾರ್ಥನಾ ಮಾಡಿರಿ ದೇವ್ರ ಹತ್ರ ಅಂತೇಳ್ರಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿರಿ, ದರುದಲ್ಲಮ್ಮ ಸೊಲೆಲಾಲ್ ಮೊಹಮ್ಮದೀನ್, ದರುದಲ್ಲಮ್ಮ ಸೊಲೆಲಾಲ್ ಮೊಹಮ್ಮದೀನ್, ದರುದಲ್ಲಮ್ಮ ಸೊಲೆಲಾಲ್ ಮೊಹಮ್ಮದೀನ್ ಅಂತೇಳಿ ಮೂರು ಸಲ ಓದ್
हमारे nabi ने फरमाया कि जब भी आपका कोई मसला हल ना हो रहा हो, कोई काम ना बन रहा हो, अचानक से आपके ऊपर परेशानियां आ रही हों, अचानक से आपके साथ हादसे हो रहे हों, बुरे काम, बुरे ख्यालात आ रहे हों, तो ऐसे में इन तमाम चीज़ों से बचना चाहते हैं तो एक तस्बीह पढ़ लिया करें। ये nabi का अमल है, अमले नबवी भी कहा जाता है। nabi ने इस दुआ को सिखाया है। सौ मरतबा अव्वल व आखिर तीन तीन बार दुरूद पाक के साथ सौ मरतबा आपने इस दुआ को पढ़ना है। दुआ कुछ इस तरीके से है, या रहमान या रहीम बेहक्के बिस्मिल्लाहिर्रहमानिर्रहीम, या रहमान या रहीम बेहक्के बिस्मिल्लाहिर्रहमानिर्रहीम।
ಅಂತ ಓದಿರಿ. ಯಾ ರೆಹಮಾನು ಯಾ ರಹೀಮು ಬಿಹಕ್ಕೆ ಬಿಸ್ಮಿಲ್ಲಾಹಿರ್ ರಹಮಾನಿ ರಹೀಮ್ ಅಂತೇಳಿ ನೂರು ಸಲ ಓದ್ಬೇಕು ನೋಡ್ರಿ. ಇದು ನಮ್ಮ ಒಬ್ಬರು ಹಿಂದೂ ಸಹೋದರಿಯರ ಒಬ್ಬರ ಮನೆಯಲ್ಲಿ ತುಂಬ ಅಂದ್ರೆ ತುಂಬ ಒಬ್ರು ಅನಾರೋಗ್ಯ ಅದಾರ ರೀ. ಅವ್ರಿಗೆ ನಾನು ಈ ವಿಡಿಯೋ ಬಿಡೋ ಸಲುವಾಗಿ ಎಡಿಟ್ ಮಾಡಾಕುಂತೀನಿ. ಯಾಕಂದ್ರೆ ಈಗ ಅವ್ರು ಅವರು ತುಂಬ ಅಂದ್ರೆ ತುಂಬ ನೋವಿನೊಳಗದಾರ ಅವರು. ಅದಕ್ಕೆ ನಾನು ಅವರಿಗೆ ಇದನ್ನು ದುಆ ಮಾಡಿ ಮಾಡಬೇಕು, ನೋಡೋಣ ಒಂದು ಪ್ರಯತ್ನ ಅಂಥೇಳಿ ಅವ್ರಿಗೆ ಬಿಡು ಸಲುವಾಗಿ ಇದನ್ನು ಎಡಿಟ್ ಮಾಡಿದ್ದೀನಿ ರೀ ನಾನು. ಆ್ಯಕ್ಚುಲಿ ಇಲ್ಲಿಕಂತಂದ್ರೆ ನನಗೇನು ಬಿಡುವಂಥ ವಿಚಾರ ಇದ್ದಿದ್ದಿಲ್ಲ. ಏನೇ ಸಮಸ್ಯೆ ಬಂದರೂ ಎಲ್ಲರೂ ಓದ್ಬೋದು ನೋಡಿರಿ. ಇದು ದೇವ್ರಿಗೇನು ರೀ, ದೇವ್ರು ಎಲ್ಲರೂ ಅಷ್ಟೇ ರೀ. ಹಾಂ, ಭಕ್ತಿ ಅಂದರೆ ಎಲ್ಲರಿಗೂ ಅಷ್ಟೇ ಇರ್ತೈತಿ. ಅದಕ್ಕೆ ನಾನು ಇದನ್ನು ನಾನು ನಿನ್ನೆ ಸುಟ್ಟು ಓದಾಕುಂತೀನಿ ರೀ. ನಮ್ಮ ಮನೆಯಲ್ಲಿ ಒಂದು ಏನೋ ಒಂದು ವಿಚಿತ್ರವಾದಂಥ ಮಿರಾಕಲ್ ನಡೆದೈತೆ ರೀ. ನಾ ಅದನ್ನೇನು ಹೇಳಂಗಿಲ್ಲ. ಒಂದು ಏನೋ ಒಂದು ಕೆಲಸ ತುಂಬ ಅಡ್ತರಾಗಕುಂತಿತ್ತು ರೀ. ಆದ್ರೆ ಅದು ಒಂದು ಮೂರು ದಿವಸದಿಂದ ನಾವು ಓದಾಕುಂತೀನಿ ರೀ. ನಮ್ಮ ಒಂದು ಆ ವಿಚಾರದಲ್ಲಿ ತುಂಬ ಮಿರಾಕಲ್ ಬದಲಾವಣೆ ಆಗೈತಿ. ಅದನ್ನು ಯಾಕೆ ಏನು ಅಂತ ಹೇಳೋದಿಲ್ಲ ನಾನು. ಆ ದೇವರಿಗೆ thanks ಒಂದೇ ಹೇಳ್ತೀನಿ ನಾನು. ದಯವಿಟ್ಟು ಇದನ್ನು ಓದ್ರಿ. ಯಾರು ಬೇಕಾದ್ರೂ ಓದ್ಬೋದು ರೀ. ಮುಸ್ಲಿಮಸ್ ಬಾಂಧವ್ರು ಓದ್ಬೋದು ರೀ, ಹಿಂದೂ ಬಾಂಧವ್ರು ಓದ್ಬೋದು, ಅತಿ ಕಷ್ಟದೊಳಗಿದ್ದವ್ರು ಓದ್ಬೋದು, ತುಂಬ ಸಮಸ್ಯೆ ಬಂದವರು ಓದ್ಬೋದು. ದೇವರಿಗೆ ಭಕ್ ಭಯ ಭಕ್ತಿಯಿಂದ ಬೇಡಿದ್ರೆ ಯಾವ ರೂಪದಲ್ಲಾದರೂ ಕೊಡ್ತಾನೆ ರೀ. ಒಂದು ಇದು ಇದು ಮಾತ್ರ ರೀ, ದಾರಿ ಮಾತ್ರ. ಅದಕ್ಕೆ ರೀ ಇದು ನೂರು ನೂರು ಸರಿ ಓದಿ ನೀರಿನೊಳಗೆ ದಮ್ ಮಾಡಿ ಬೇಮಾರಿದ್ದವ್ರಿಗೆ ಅಥವಾ ಕ ಮರೀಜರಿಗೆ ಕುಡಿಸೋದ್ರಿಂದನೂ ಆವಾಗ ಆರಾಮ ಅನಿಸ್ಬೋದು ಅಂತ ನಂದೊಂದು ವಿಚಾರ ನೋಡಿರಿ. ಮಾಡಿರಿ, ಯಾರು ನೋಡ್ತೀರಿ ನೋಡಿ ಇದನ್ನು. ದಯವಿಟ್ಟು ಈ ಒಂದು ಅಮಲನ್ನು ಮಾಡಿರಿ. ಮಾಡಿ ನಿಮ್ಮ ದೇವರು ನಿಮ್ಮ ಕಷ್ಟಗಳನ್ನು ದೂರ ಮಾಡಲಿ ಅಂತ ನಾನು ಆ ಅಲ್ಲಾನಲ್ಲಿ ಭಗವಂತನಲ್ಲಿ ಬೇಡ್ಕೊತೀನಿ ರೀ. ಯಾರು ಈ ದುವಾ ಓದ್ತಿರಲ್ಲ ಎಲ್ಲರಿಗೂ ಈ ದೇವರು ಆದಷ್ಟು ನಿಮ್ಮ ಕಷ್ಟಗಳು ದೂರ ಆಗಲಿ, ತುಂಬ ಸಮಸ್ಯೆ ಇಲ್ಲಿದ್ದವರು ಸಮಸ್ಯೆ ದೂರ ಆಗಲಿ ಅಂತ ನಂದು ನಂದೊಂದು ವಿನಂತಿ ರೀ.